ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹೊಸಕೋಟೆಯಿಂದ, ಹೊಸಕೋಟೆ ಕಚಬುದ್ಗೆರೆ ಕ್ರಾಸಿಂದ.
ಹೊಸಕೋಟೆಯಿಂದ.
ಯಾರೋ ಹೇಳಿದ್ರು ಈ ಥರ ಇಲ್ಲಿ ದೇವಿ ಇದೆ, ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಂಗೆ ಐದು ವಾರ ನನ್ನ ಪೂಜೆ ಹಂಗೆ ಕಂಟಿನ್ಯೂ ಮಾಡಿದೆ. ನಾನು ಅಂದ್ಕೊಂಡಿದ್ದ ದೇವಿ ಪ್ರತಿಫಲ ಕೊಟ್ಟಿದ್ದಾಳೆ, ಅದಕ್ಕೆ ಇವತ್ತು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ದೇವಿನ ನಂಬಿ ಬಂದಿದ್ದೀನಿ. ಆ ಯಮ್ಮನ ಕೈ ಬಿಡದೆ ಕಾಯ್ದಿದ್ದಾಳೆ, ನಾನು ಅಂದ್ಕೊಂಡಿದ್ದೆಲ್ಲ ನೆರವೇರ್ತಾ ಇದೆ.
ನೀವೇನು ಅನ್ಕೊಂಬಂದಿರ ಅಂತ ಸ್ವಲ್ಪ ಹೇಳ್ಬೋದಾ ಏನಾದರೂ?
ಅದು ನನ್ನ ಜಾಗ ನೋಡಬೇಕು ಅಂತ ಒಂದು ಎರಡು ಮೂರು ವರ್ಷದಿಂದ ನೋಡ್ತಾ ಇದ್ದೆ, ಆಗಿರಲಿಲ್ಲ.
ಹ್ಞೂ.
ಇಲ್ಲಿ ಬಂದು ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ರಿಜಿಸ್ಟ್ರೇಷನ್ ಎಲ್ಲ ಆಗಿದೆ, ಅದಕ್ಕೆ ಆಯಿತು ಅಂತಲೇ ಅಮ್ಮನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಕೆ ಅಂತ ಬಂದೆ.
ಎಷ್ಟನೇ ವಾರಕ್ಕೆ ಆಯಿತು ಇಲ್ಲಿ ಬಂದಮೇಲೆ?
ನಾಲ್ಕೈದನೇ ವಾರ ಮುಗಿತಾ ಇದ್ದಂಗೆ ನನಗೆ ಆಯಿತು.
ಐದನೇ ವಾರ ಆದಮೇಲೆ.
ಎರಡು ಮೂರು ವರ್ಷದಿಂದ ಪ್ರಯತ್ನ ಪಡ್ತಾನೇ ಇದ್ದೆ, ಎರಡು ಮೂರು ವರ್ಷದಿಂದ ಆಗಲೇ ಇಲ್ಲ.
ಹ್ಞೂ.
ಎಲ್ಲೆಲ್ಲೋ ನೋಡಿದೆ, ಮಾಡಿದೆ, ಕೈಯಲ್ಲಿ ದುಡ್ಡು ಇಟ್ಕೊಂಡು ಮಾಡೋಕ್ಕಾಗಲಿಲ್ಲ. ಈ ಅಮ್ಮನ ಹತ್ರ ಬಂದು ಐದು ವಾರ ಮುಗಿತಾ ಇದ್ದಂಗೆ ಐದನೇ ವಾರದಲ್ಲೇ ಎಲ್ಲ ಅಂದ್ಕೊಂಡಿದ್ದೆಲ್ಲ ಆಯಿತು.
ಕೆಲಸ ಎಲ್ಲ ಮುಗಿದು ಬರೋ ಭಕ್ತಾದಿಗಳಿಗೆ.
ಹೌದು, ದೇವಿನ ನಂಬಿ ಬನ್ನಿ ಅಂತ ಹೇಳ್ತೀನಿ. ದೇವಿ ಇದ್ದಾಳೆ, ದೇವಿನ ನಂಬಿ ಬನ್ನಿ. ಮನಸ್ಪೂರ್ವಕವಾಗಿ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಪೂಜೆ ಮಾಡಿದೆ ಅಮ್ಮ ಕೈ ಬಿಡಲ್ಲ ಅನ್ನೋದು ನನ್ನ ನಂಬಿಕೆ. ನಾನು ಬಂದ ಐದೇ ವಾರ ಆಯಿತು, ನನ್ನ ನಂಬಿಕೆ ಆ ಯಮ್ಮ ಇದ್ದಾಳೆ, ಆ ಯಮ್ಮ ಕೈ ಬಿಡಲ್ಲ ನಮ್ಮನ್ನು, ಆ ಯಮ್ಮನ ನಂಬಿ ಬಂದರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಮಾತಾಡಿ.
ಸರ್, ನಮ್ಮ ಹೆಸರು ಶ್ರೀಧರ್ ಅಂತ, ನಮ್ಮದು ನರಸಾಪುರ. ಸರ್, ನಮ್ಮ ಮೈಗೆ ಹುಷಾರಿದ್ದಿಲ್ಲ, ಆರೋಗ್ಯ ಸಮಸ್ಯೆ.
ಹಾಂ.
ಇಲ್ಲಿ ಬಂದು ಹೋದಾಗಿಂದ ಚೆನ್ನಾಗೈತೆ ಸರ್.
ಅಣ್ಣ, ಎಷ್ಟನೇ ವಾರಕ್ಕಾಗಿದೆ ನೀವು ಬಂದು?
ಸರ್, ಇದು ನಮ್ಮ ಮೂರು ವಾರದಲ್ಲೇ ಆಗೋದು ಸರ್, ಎರಡು ವಾರದಲ್ಲೇ ಆಗೋದು ಕ್ಲಿಯರ್.
ಮೂರು ವಾರಕ್ಕೆ, ಎರಡು ವಾರಕ್ಕೇನೆ?
ಹಾಂ, ಒಳ್ಳೇದಾಗುತ್ತೆ ಸರ್, ಏನಾನ ಅಂದ್ಕೊಂಡೆ ಆಗುತ್ತೆ ಸರ್. ಸಾಯೋ ಪರಿಸ್ಥಿತಿಯಲ್ಲಿದ್ದೆ ಸರ್, ಚೆನ್ನಾಗಿದ್ದೀನಿ ಸರ್, ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ.
ಹ್ಞೂ ಹ್ಞೂ.
ಈಗಾಗಲೇ ಲಕ್ಷಾಂತರ ಜನರು ಒಳಿತನ್ನ ಕಂಡಿದ್ದಾರೆ, ಕಾಣುತ್ತಿದ್ದಾರೆ. ಕಡು ಬಡವರು ಕೋಟ್ಯಾಧಿಪತಿಗಳಾಗಿದ್ದಾರೆ. ವೈದ್ಯರು ಬದುಕುಳಿಯೋದಿಲ್ಲ ಎಂದು ಹೇಳಿದಂತಹ ವ್ಯಕ್ತಿಗಳು ಬದುಕುಳಿದಿದ್ದಾರೆ. ಮಾಂಗಲ್ಯ ಭಾಗ್ಯವನ್ನು ಕಾಣದ, ಸಂತಾನ ಭಾಗ್ಯವನ್ನು ಕಾಣದ ಸಹಸ್ರಾರು ಮಂದಿಯ ಕೋರಿಕೆಗಳು ಆಶ್ಚರ್ಯಕಾರಿ ರೀತಿಯಲ್ಲಿ ಈಡೇರಿವೆ, ಈಡೇರುತ್ತಿವೆ.
ಅಮ್ಮನ ನಂಬ್ಕೊಂಡು ಬರ್ತಾ ಇದ್ದೀವಿ, ಒಳ್ಳೇದಾಗೈತೆ. ನಮ್ಮ ಹುಷಾರಿರ್ಲಿಲ್ಲ, ಅವ್ರಿಗೂ ಒಳ್ಳೇದಾಗೈತೆ. ನಾವು ವರ್ಮಾಗ್ರಹದಿಂದ ಬರ್ತಾ ಇದ್ದೀವಿ, ಆರೋಗ್ಯಕ್ಕೆ ಬರ್ತಾ ಇದ್ದೀವಿ, ಮನೆ ಕಷ್ಟಕ್ಕೆ ಬರ್ತಾ ಇದ್ದೀವಿ, ಎಲ್ಲ ಒಳ್ಳೇದಾಗೈತೆ.
ಆದಿನ
ಅಮ್ಮ, ಎಷ್ಟು ದಿವಸದಿಂದ ಬರ್ತಾಯಿದ್ದೀರಿ ಇಲ್ಲಿ?
ನಾವು
ಒಂದು ಮೂ ನಾಲ್ಕು ನಾಲ್ಕು ತಿಂಗಳು.
ನಾಲ್ಕು ಐದು ತಿಂಗಳು ಆಯಿತು, ಐದು ತಿಂಗಳಿಂದ ಬರ್ತಾ ಇದ್ದೀವಿ ನಾವು.
ಐದು ಐದು ತಿಂಗಳಿಂದ.
ಹ್ಞೂ.
ನೀವು ಅನ್ಕೊಂಬಂದ್ಮೇಲೆ ಎಷ್ಟು ದಿನಕ್ಕೆ ಎಲ್ಲ ಕ್ಲಿಯರ್ ಆಗಿದೆ?
ಹಾಂ,
ಎಷ್ಟು ದಿನಕ್ಕೆ ನಿಮ್ಗೆ ಕ್ಲಿಯರ್ ಆಗಿದೆ?
ನಮಗೆ ಇದು ನಾವು ಒಂಬತ್ತು ಇದು ಮಾಡಿದ್ರಲ್ಲ,
ಆರೋಗ್ಯ ಕ್ಲಿಯರ್ ಅಂತಲ್ಲ.
ದೀಪ ದೀಪ ಒಂಬತ್ತು
ದೀಪ ಎಲ್ಲ ಅಂಟಿಸಿದ್ರಲ್ಲ, ಆ ದೀಪ ಅಂಟಿಸಿದ್ಮೇಲೆ ನಮ್ಮದು ಕ್ಲಿಯರ್ ಆಯಿತು.
ಹಾಂ,
ದೀಪ ಒಳಗಡೆನೆ ಕ್ಲಿಯರ್ ಆಗೈತೆ.
ಒಂಬತ್ತು ಒಂಬತ್ತನೇ ವಾರಕ್ಕೆ.
ಹಾಂ, ನಮಗೂ ಹುಷಾರಿರ್ಲಿಲ್ಲ, ನಮಗೂ ಚೆನ್ನಾಗಾಗೈತೆ.
ಒಂಬತ್ತು ದಿವಸ
ಇಲ್ಲಿ ಬಂದು ಅಮ್ಮ ಹತ್ರ ಬಂದು ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ.
ಒಂದು ಅಮ್ಮನವ್ರ ಹತ್ರ ಬಂದು, ಅಮ್ಮ ಹತ್ರ ನಾಗರಾಜ್ ಅಂತ.
ನಿಮ್ಮ ಹೆಸರು? ಅಣ್ಣ, ಎಲ್ಲಿಂದ ಬರ್ತಾ ಇರೋದು?
ನಾವು ಬೆಂಗಳೂರಿಂದ,
ಬೆಂಗಳೂರು. ಅಣ್ಣ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾವು ಒಂದು ಐದು ತಿಂಗಳಿಂದ ಬರ್ತಾ ಇದ್ದೀರಿ.
ಐದು ತಿಂಗಳಿಂದ.
ನಾವು ತಳ್ ತಳ್ಕೊಂಡಿದ್ದು ಅಮ್ಮ ಹತ್ರ ಬೇಡ್ಕೊಂಡ್ರಿ ಎಲ್ಲರಿಗೂ ಒಳ್ಳೇದಾಗಿದೆ.
ಏನು ಹ್ಞೂ
ಅದಕ್ಕೆ ಮತ್ತೆ ಮತ್ತೆ ಬರಬೇಕಂತ ತುಂಬ ಇದು.
ಅಣ್ಣ, ಏನು ತೊಂದರೆ ಆಗಿದ್ದು ಅಂತ ಬಂದಿದ್ದು?
ತೊಂದರೆ ನಮಗೂ ಹುಷಾರಿರಲಿಲ್ಲ, ನಮ್ಮ ಮನೆಯಲ್ಲಿ ಹುಷಾರಿರಲಿಲ್ಲ, ಎಲ್ಲ ಅಮ್ಮ ಹತ್ರ ಬೇಡ್ಕೊಂಡು ಒಳ್ಳೇದಾಗಿದೆ.
ಹಾಂ ಅಣ್ಣ, ಇಲ್ಲಿ ಬಂದ ಮೇಲೆ ಎಷ್ಟು ದಿನಕ್ಕೆ ಇದಾಗಿದೆ? ಎಷ್ಟು ವಾರಕ್ಕೆ?
ಎಲ್ಲ ದೀಪ ಅಂಟಿಸಿ ನಾವು ಮನೆಗೆ ಹೋಗಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ.
ಹಾಂ
ಅಮ್ಮ ಹತ್ರ ಏನು ಬೇಡ್ಕೊಂಡು ಹೋದ್ರಿ, ನಮ್ಗೆ ಆರೋಗ್ಯ ಕೊಡಮ್ಮ ಎಲ್ಲ ಬೇಡ್ಕೊಂಡು ಹೋದ್ರಿ, ನಮಗೆ ಕ್ಲಿಯರ್ ಆಯಿತು.
ಅಂತ ನಾವು ಸಿರದಿಂದ ಬಂದಿದ್ದೀವಿ.
ಹಾಂ
ಪರವಾಗಿಲ್ಲ, ಆದಷ್ಟು ನಮಗೆ ಎಲ್ತ್ ಬಗ್ಗೆ ಕೇಳಿದ್ದೀವಿ. ಎಲ್ತ್ ಸ್ವಲ್ಪ ರಿಕವರಿ ಆಗಿ ಆಗಿದೆ.
ಏನೋ ಹೆಲ್ತ್ ಇಶ್ಯೂ ಆಗಿತ್ತಾ? ಆರೋಗ್ಯ ಸಮಸ್ಯೆ ಇತ್ತಾ?
ಆರೋಗ್ಯ ಸಮಸ್ಯೆ ಇತ್ತು ಹಾಂ ನಮಗೆಲ್ಲ, ನಮ್ಮ ಹುಡುಗನಿಗೆ.
ಹಾಂ ಹಾಂ ಹಾಂ
ಒಟ್ಟು ಚೆನ್ನಾಗಾಗಿದ್ದಾನೆ.
ಎಷ್ಟನೇ ವಾರದಿಂದ ಬರ್ತಾಯಿದ್ದೀರಾ?
ಇದು ನಾಲ್ಕನೇ ವಾರ.
ನಾಲ್ಕನೇ ವಾರ.
ಹಾಂ,
ಈಗ ಮೊದಲು ಫಸ್ಟು ಫಸ್ಟ್ನೇ ವಾರ ಬಂದಕ್ಕೂ ಇವಾಗ ನಾಲ್ಕನೇ ವಾರ ಇರೋದಕ್ಕೆ ಎಷ್ಟು ವ್ಯತ್ಯಾಸ ಇದೆ? ಈಗ ಹೆಂಗಿದೆ?
ಇಲ್ಲ, ಚೆನ್ನಾಗಾಗಿದೆ. ಅದಕ್ಕೆ ಮತ್ತೆ ಬರ್ತಿದ್ದೀವಿ.
ಚೆನ್ನಾಗಾಗಿದೆ, ಚೆನ್ನಾಗಾಗಿದೆ.
ಇನ್ನೊಂದು ಎರಡು ವಾರ ಈ ಕುಂಬಳಕಾಯಿ ಇದನ್ನ ದೀಪ ಹಚ್ಬೇಕಾಗಿತ್ತು.
ಹಾಂ
ನಾವು ಅಮಾಸೆ ಅಮಾಸೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅಮ್ಮ, ಇಲ್ಲಿ ಗುರುಗಳು ಯಾವ ರೀತಿ ನಿಮಗೆ ಇದು ಮಾಡ್ತಾರೆ?
ಸಹಕರಿಸ್ತಾರಂತ.
ಹಾಂ,
ಇಲ್ಲ, ಒಳ್ಳೆ ರೀತಿಯಲ್ಲೇ ಸಹಕರಿಸ್ತಾರೆ ಪಾಪ.
ಸಾಕಾ ಸರ್.
ಅದರಲ್ಲಿ ಎರಡು ಮಾತಿಲ್ಲ ಬಿಡ್ರಿ.
ಅಮ್ಮ, ಇಲ್ಲಿ.
ಉಡುಪಿ ಜಿಲ್ಲೆ ಮುದ್ದೂರು, ನಾಲ್ಕೂರು ತಾಲೂಕು, ನಾಲ್ಕೂರು ಅಂತ ಹೇಳಿ ನಾವು ಅಲ್ಲೇ ವಾಸವಾಗಿರೋದು. ನಮ್ಮ ಚಿಕ್ಕಪ್ಪನ ಮಗ ಒಬ್ಬರು ಇಲ್ಲೇ ಬೆಂಗಳೂರಲ್ಲಿ ಆಫೀಸರ್ ಆಗಿದ್ದರು, ಎಲ್ I ಸಿಯಲ್ಲಿ ಆಫೀಸರ್ ಆಗಿದ್ದರು. ಅವ್ರು ರಿಟೈರ್ಡ್ ಆದರು. ರಿಟೈರ್ಡ್ ಆಗಿ ಅವರು ಇದನ್ನು ನನಗೊಂದು ಫೋಟೋ ಕಳಿಸಿದರು, ನೋಡಿ ಈ ಥರ ಹಿಂಗೆ ಇಲ್ಲಿ ಒಳ್ಳೇದಾಗುತ್ತೆ ಅಂತೇಳಿ ಹೇಳಿದರು. ಕಡಿಮೆ ಆಗ್ಬೋದು, ಈ ಥರ ಕಾಯಿಲೆ ಇದೆ ಕಡಿಮೆ ಆಗ್ಬೋದು ಅಂತೇಳಿ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದು ನೋಡಿದಾಗ ಇಲ್ಲಿದು ಇದನ್ನೆಲ್ಲ ನೋಡಿದರೆ ತುಂಬ ಹೌದು ಅನ್ನಿಸ್ತು. ಆದರೆ ನಮ್ಗೆ ನಂಬಿಕೆ ಇದೆ, ನಂಬಿಕೆ ಇದೆ, ಅದರ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೀವಿ. ಬಟ್ ಮಧ್ಯದಲ್ಲಿ ಒಂದು ಸ್ವಲ್ಪ ತೊಂದರೆ ಆಯಿತು. ನನ್ನ ಮಗನ ಎರಡನೇ ಮಗನ ಒಂದು ಅವರ ಹೆಂಡತಿ ಡೆಲಿವರಿ ಟೈಮ್ನಲ್ಲಿ ಸ್ವಲ್ಪ ಒಂದು ಹದಿಮೂರು ಹದಿನಾಲ್ಕು ದಿವಸ ಅದನ್ನು ನಿಲ್ಲಿಸಿದೆ. ಆನಂತರ ಮತ್ತೆ ಪುನಃ ಮತ್ತೀಗ ಸ್ಟಾರ್ಟ್ ಮಾಡಿದೆ. ಈಗ ಫಸ್ಟ್ ವಾರ ಆಯಿತು, ಅಂದರೆ ಫಸ್ಟ್ ಆರು ವಾರ ಮುಗಿಸಿ ಏಳನೇ ವಾರಕ್ಕೆ ಹಾಗಾಯಿತು. ಅದರ ನಂತರ ಮತ್ತೆ ಪುನಃ ಮತ್ತೀಗ ವಾಪಸ್ಸು ಇನ್ನು ಎರಡು ವಾರ ಮಾಡಬೇಕು, ಅದನ್ನು ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದೆ. ನನಗನ್ಸುತ್ತೆ ಪರವಾಗಿಲ್ಲ ಅನಿಸುತ್ತೆ. ಯಾಕೆಂದರೆ ಕೈ ಹತ್ರ, ಕಾಲಲ್ಲಿ ಕಾಲಲ್ಲೆಲ್ಲ ಆಗಿದೆ ಅವರಿಗೆ. ಅದು ಎಲ್ಲ ಗುಣ ಆಗ್ಬೋದು, ಗುಣ ಆಗುತ್ತೆ ಅಂತ ಹೇಳಿ ಇದೆ, ನಂಬಿಕೆ ಇದೆ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಚೌಡೇಶ್ವರಿ ಪ್ರಚೋದಯಾತ್. ವ್ಯೋಮಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ.
ವಿಶ್ವವಿದ್ಯಾವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳ್ಯೈ ನಮಃ.
ತತ್ಪುರುಷಾಯ
ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್.
ಶ್ರೀ ಭದ್ರಕಾಳಿ ಸಮೇತ ಮುಕ್ಕಂಡೇಶ್ವರ ದೇವತಾಭ್ಯೋ ನಮಃ. ಓಂ ಹಿರಣ್ಯಪಾತ್ರಂ
ಪುಣ್ಯಪಾತ್ರಂ ಮದೋತ್ಪೂರ್ಣಂ ದದಾಯತೆ ಮದವಿಯೋಗಫಲೆ ದೇಶೇ ಕದಾ ಬ್ರಹ್ಮಣ ಉಪಾರತಿ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಕುಮಾರಸ್ಯ ಶಿಖರಂ ವಂದಮಾನಂ ಪ್ರತಿಮಾನಾಮರುದ್ರೋಪಯಂತಂ ಬೋಧೇ ದಾತಾರ್ಹಾಂ ಸತ್ಪದಂ ಪುನೇಶಸ್ತೋಮಸ್ತ್ವಂ ದೇಹೇಶು ಧಾರಾ ತಸ್ಮೈ. ಶ್ರೀಮನ್ ಶ್ರೀಮಹಾಖಿಲಾಂಡಕೋಟಿ ಬ್ರಹ್ಮಾಂಡ ಸುರಕರಮಂದತಾ ಶ್ರೀಮಂತ್ರೆ ಮಹಾಭದ್ರಕಾಳಿ ಸಮೇತ ಶ್ರೀಮಂತ್ರೆ ಮಹಾಮುಕ್ಕಂಡೇಶ್ವರ ಮಹಸ್ವಾಮಿ ದೇವತಾಭ್ಯೋ ನಮೋ ನಮಃ. ಮಹಾದೀಪಂ ದರ್ಶಯಾಮಿ. ನೀರಾಂಜನಾಂತರೆ ಪಯಾಮಿ.
ಆಚಮನಂ ಸಮರ್ಪಯ. ಮಾತಾ ಶ್ರೀ ಭದ್ರಕಾಳಿಕಾ ದೇವತಾಭ್ಯೋ ನಮಃ. ಕೃತಾಕಟಾಕ್ಷ.